ನಮಸ್ಕಾರ ವೀಕ್ಷಕರೇ, ನಿಮಗೆಲ್ಲರಿಗೂ ನನ್ನ ಯೂಟ್ಯೂಬ್ ಚಾನಲ್ಗೆ ಸ್ವಾಗತ. ತನುವು ನಿನ್ನದು ಮನವು ನಿನ್ನದು ಭಾಗ 46. ದಿಯಾ ಒಂದು ನಿರ್ಧಾರಕ್ಕೆ ಬಂದಿದ್ದಳು. ಅಂದು ರಾತ್ರಿ ಮಲಗಿದಾಗ ಅವನ ತಲೆಕೂದಲಲ್ಲಿ ಮೃದುವಾಗಿ ಕೈಯಾಡಿಸುತ್ತಾ ಹೇಳಿದಳು, ನಾನು ಬಾಣಂತನಕ್ಕೆ ಎಲ್ಲೂ ಹೋಗಲ್ಲ, ಇಲ್ಲೇ ಇದ್ಬಿಡ್ತೀನಿ. ಮೊದಲಿನ ತರಹ ನನ್ನ ಹತ್ರ ನಗ್ನಗ್ತಾ ಮಾತಾಡ್ತೀಯಾ ಎಂದು ದಿಯಾ ಕೇಳಿದಾಗ ಇಶಾನ್ ಅವಳನ್ನಪ್ಪಿ ಮುತ್ತಿನ ಮಳೆಗರೆದಿದ್ದ. ಹಿಂದಿನ ಸಂಚಿಕೆಯಿಂದ. ಇರು, ಅಮ್ಮಂಗೆ ಕಾಲ್ ಮಾಡಿ ಹೇಳ್ತೀನಿ. ತಾಯಿಗೆ ಕರೆ ಮಾಡಿದ ಇಶಾನ್. ಆದರೆ ಅವರ ಫೋನ್ ಹೊಡೆದುಕೊಳ್ಳುತ್ತಿತ್ತು, ಅವರು ತೆಗೆಯುತ್ತಿರಲಿಲ್ಲ. ಅಮ್ಮ ಸೈಲೆಂಟ್ ಮೋಡ್ಗೆ ಹಾಕಿದ್ದಾರೆ ಅನ್ಸುತ್ತೆ, ಒಂದ್ನಿಮಿಷ ಇರು ಬಂದೆ ಎಂದವನು ಕೆಳಗೆ ತಾಯಿಯನ್ನು ಕರೆಯಲು ಓಡಿದ. ಮಧ್ಯರಾತ್ರಿಯ ಹೊತ್ತು, ಒಳ್ಳೆಯ ನಿದ್ದೆಯಲ್ಲಿದ್ದರು ಮಾಳವಿಕಾ. ತಂದೆಯ ಸೆಲ್ಫೋನ್ಗೆ ಕಾಲ್ ಮಾಡಿದ್ದ ಇಶಾನ್. ಅವರು ತಮ್ಮ ಸೆಲ್ಫೋನ್ ಸ್ವಿಚ್ಡ್ ಆಫ್ ಮಾಡಿಟ್ಟುಕೊಂಡಿದ್ದರು. ಸಂಪರ್ಕ ಸಾಧ್ಯವಾಗಿರಲಿಲ್ಲ. ಬೇರೆ ದಾರಿಯಿಲ್ಲದೆ ಇಶಾನ್ ತಾಯಿಯ ಬೆಡ್ರೂಮ್ ಬಾಗಿಲು ಬಡಿದು ಅಮ್ಮ ಅಮ್ಮ ಎಂದು ಕೂಗಿದ. ಮೊದಲು ಎಚ್ಚರವಾಗಿದ್ದು ಮನೋಹರ್ ಅವರಿಗೆ. ಅವರು ಎದ್ದು ದೀಪ ಬೆಳಗಿ ನೋಡಿದರೆ ಮಧ್ಯರಾತ್ರಿಯ ಹೊತ್ತು. ಮಗ ಇಷ್ಟು ಹೊತ್ತಿನಲ್ಲಿ ತಾಯಿಯನ್ನು ಯಾಕಾಗಿ ಕರೆಯುತ್ತಿದ್ದಾನೆ? ಅವರಿಗೆ ನಿಜವಾಗಿಯೂ ಆಶ್ಚರ್ಯ, ಆತಂಕ ಆಗತೊಡಗಿತು. ತಕ್ಷಣವೇ ಬಂದು ಬಾಗಿಲು ತೆರೆದಿದ್ದರು. ಆಗ ಮಾಳವಿಕಾ ಅವರಿಗೂ ಎಚ್ಚರವಾಗಿ ಅವರು ಕಣ್ಣುಜ್ಜುತ್ತಾ ಬಂದು ಏನಾಯಿತು ಏನಾಯಿತು ಎಂದು ಕೇಳುತ್ತಾ ಬಂದಾಗ ಇಶಾನ್ ಒಂದೇ ಉಸಿರಿನಲ್ಲಿ ದಿಯಾಳ ಪರಿಸ್ಥಿತಿಯನ್ನು ಹೇಳಿದ್ದ. ಬಳಿಕ ಅವನು ಮತ್ತೆ ತನ್ನ ರೂಮ್ಗೆ ಹೊರಟ. ಮಾಳವಿಕಾ ಮತ್ತು ಮನೋಹರ್ ಕೂಡ ಅವನ ಹಿಂದೆಯೇ ಬಂದಿದ್ದರು. ಮಾಳವಿಕಾ ಅವರು ಸೊಸೆಯ ಬಳಿ ಬಂದು ಹೊಟ್ಟೆ ಎಲ್ಲಿ ನೋವಾಗ್ತಾ ಇದೆ ತೋರಿಸು ಎಂದವರು ಹೇಳಿದಾಗ ದಿಯಾ ನೋವಿನ ನಡುವೆಯೇ ತೋರಿಸಿದಳು. ನಿನ್ನೆ ನೀವು ಹೊರಗೆ ಹೋಗಿದ್ದಾಗ ಹೋಟೆಲಲ್ಲಿ ಏನಾದರೂ ತಿಂದಿದ್ದೀರಾ ಎಂದು ಕೇಳಿದಾಗ ದಿಯಾಗೆ ಪಾನಿಪೂರಿ ತಿಂದ ನೆನಪಾಗಿ ಹೇಳಿದಳು, ಹಾಂ, ಈಗ ಗೊತ್ತಾಯಿತು, ನಿಂಗೆ ಖಾರ ಜಾಸ್ತಿಯಾಗಿ ಉಷ್ಣ ಆಗಿದೆ ಅನ್ಸುತ್ತೆ, ತಣ್ಣಗೆ ಹಾಲು ಕೊಡ್ತೀನಿ ಕುಡಿ ಎಂದು ಹೇಳಿ ಕೆಳಗೆ ಹೊರಟು ಹೋದರು. ನೋಡು ದಿಯಾ, ಅಮ್ಮ ಏನಾದರೂ ಹೇಳ್ತಾರೆ ಅಂದರೆ ಅದಕ್ಕೆ ಒಂದು ಕಾರಣ ಇರುತ್ತೆ. ಅದೇ ಕಾರಣಕ್ಕೆ ನಿನಗೆ ಹೊರಗಿಂದ ಪಾನಿಪೂರಿ ತಂದು ಕೊಟ್ಟಿಲ್ಲ ಎಂದು ಹೇಳಿದಾಗ ದಿಯಾ ಗಾಬರಿಗೊಂಡು, ಇಶು, ನಾನು ಮಾಡಿರೋ ಕೆಲಸದಿಂದಾಗಿ ಈಗ ಅಮ್ಮ ಚೈತ್ರಕ್ಕನ್ನ ಬೈತಾರೆ. ನಾನೇ ಬಲವಂತದಿಂದ ಅವರ ಹತ್ರ ಪಾನಿಪೂರಿ ತಿನ್ನೋಣ ಅಂತ ಹೇಳಿದ್ದು, ಪಾಪ ನೊಂದಿರುವವರು ಈಗ ಅಮ್ಮನ ಕೆಂಗಣ್ಣಿಗೆ ಗುರಿಯಾಗಬೇಕಾಗಿ ಬರುತ್ತೆ. ಪ್ಲೀಸ್ ಇಶು, ಏನಾದರೂ ಮಾಡು. ತನ್ನಿಂದಾಗಿ ಚೈತ್ರ ಅತ್ತೆಯ ಕೆಂಗಣ್ಣಿಗೆ ಗುರಿಯಾಗುವುದು ಬೇಕಿರಲಿಲ್ಲ ದಿಯಾಗೆ. ಈ ನೋವಿನ ನಡುವೆಯೂ ನಿಂಗೆ ಅದೇ ಚಿಂತೆ ಅಲ್ವಾ? ನೀನೇನು ಯೋಚನೆ ಮಾಡಬೇಡ, ನಾನು ಅಮ್ಮಂಗೆ ತಿಳಿಸಿ ಹೇಳ್ತೀನಿ ಎಂದವಳಿಗೆ ಧೈರ್ಯ ಹೇಳಿದ ಇಶಾನ್. ಅಷ್ಟರಲ್ಲಿ ಮಾಳವಿಕಾ ಅವರು ಒಂದು ಲೋಟವನ್ನು ತಂದು ಅವಳ ಕೈಯಲ್ಲಿ ಕೊಟ್ಟರು. ಈ ಹಾಲನ್ನು ಕುಡಿದುಬಿಡು, ಇದು ತುಂಬ ತಂಪಾಗಿರುತ್ತೆ. ಉಷ್ಣದಿಂದ ಆಗಿರೋ ಹೊಟ್ಟೆನೋವಾಗಿದ್ರೆ ಬೇಗನೆ ಗುಣ ಆಗುತ್ತೆ. ಡಾಕ್ಟರ್ ಆಂಟಿಗೆ ಕಾಲ್ ಮಾಡಿ ವಿಷಯ ತಿಳಿಸಿಬಿಡು, ಅವರು ಕರ್ಕೊಂಡು ಬನ್ನಿ ಅಂದರೆ ಈಗಲೇ ಹಾಸ್ಪಿಟಲ್ಗೆ ಕರ್ಕೊಂಡು ಹೋಗೋಣ ಮಾಳವಿಕಾ ಅವರು ಮಗನಿಗೆ ಹೇಳಿದರು. ವೈದ್ಯರಿಗೆ ಕಾಲ್ ಮಾಡಿದರೆ ಅವರು ಕರೆ ಸ್ವೀಕರಿಸುತ್ತಿರಲಿಲ್ಲ. ಸ್ವಲ್ಪ ಹೊತ್ತು ಅವರ ಮನೆಯಲ್ಲಿ ಆತಂಕದ ವಾತಾವರಣ ಸೃಷ್ಟಿಯಾಗಿತ್ತು. ಮಾಳವಿಕಾ ಅವರು ಈ ಸೊಸೆಯ ಮೇಲೆ ರೇಗದಿದ್ದರೂ ಹಿರಿಯ ಸೊಸೆಯ ಮೇಲೆ ರೇಗಿ ಅವಳನ್ನು ಬೈದು ತಮ್ಮ ಅಸಮಾಧಾನವನ್ನು ತೋರಿಸಿದ್ದರು. ಇಶಾನ್ ಅರ್ಧ ಗಂಟೆ ವೈದ್ಯರು ಸಂಪರ್ಕಕ್ಕೆ ಸಿಗುತ್ತಾರೇನೋ ಎಂದು ಟ್ರೈ ಮಾಡಿದ್ದ. ಆದರೆ ಸಂಪರ್ಕ ಏರ್ಪಟ್ಟಿರಲಿಲ್ಲ. ಹೊರಡು ದಿಯಾ, ನಾವು ಹಾಸ್ಪಿಟಲ್ಗೆ ಹೋಗೋಣ ಎಂದು ಇಶಾನ್ ಹೇಳಿದಾಗ, ನಂಗೀಗ ಹೊಟ್ಟೆನೋವು ತುಂಬ ಕಡಿಮೆ ಆಯಿತು. ಡಾಕ್ಟರ್ ಹತ್ರ ಹೋಗೋದು ಬೇಡ ಅನ್ಸುತ್ತೆ. ದಿಯಾಗೆ ಆ ಹಾಲು ಕುಡಿದು ಸ್ವಲ್ಪ ಹೊತ್ತಾದಾಗ ಹೊಟ್ಟೆನೋವು ಕಡಿಮೆಯಾಗಿತ್ತು. ಅಷ್ಟರಲ್ಲಿ ಚೈತ್ರ ಕೂಡ ಅಲ್ಲಿಗೆ ಬಂದಿದ್ದಳು. ಮನೆಯವರೆಲ್ಲರೂ ಎದ್ದಿದ್ದಾರಲ್ಲ, ಎಲ್ಲರೂ ಗಾಬರಿಯಾಗಿದ್ದರು. ಅತ್ತಿತ್ತ ಓಡಾಡುತ್ತಿದ್ದರು. ಆ ಸದ್ದಿಗೆ ಚೈತ್ರಾಗೂ ಎಚ್ಚರವಾಗಿತ್ತು. ವಿಷಯ ಅವಳು ಎದ್ದು ಬಂದು ಏನಾಯಿತು ಎಂದು ಕೇಳಿದಾಗ ಮಾಳವಿಕಾ ಅವರಿಗೆ ಅವಳ ಮೇಲೆ ಸಿಟ್ಟು ಬಂದಿತ್ತು. ನೀನು ಸಂಜೆ ಅವಳಿಗೆ ಏನ್ ಕುಡಿಸಿದ್ದೆ? ದಿಯಾ ಇನ್ನೂ ಚಿಕ್ಕವಳು. ಬಸುರಿ. ಬಯಕೆ ಸಂಕಟ, ಬಯಸಿದ್ದು ತಿನ್ಬೇಕು ಅನ್ನಿಸುವುದು ಸಹಜ. ಗೊತ್ತಾಗಲ್ಲ ಅವಳಿಗೆ. ಆದ್ರೆ ನಿಂಗೂ ಗೊತ್ತಾಗಲ್ವಾ ಎಂದು ಅವಳ ಮೇಲೆ ರೇಗಾಡಿದಾಗ ಚೈತ್ರಾಳ ಕಣ್ಣುಗಳು ತುಂಬಿ ಹರಿದಿದ್ದವು. ಮೊದಲೇ ನೊಂದ ಹೆಣ್ಣು. ಈಗ ಅತ್ತೆಯ ಬೈಗುಳ. ತಾನು ಯಾಕಾದರೂ ಹಿಂದಿನ ದಿನ ದಿಯಾಳನ್ನು ಪಾನಿಪುರಿ ತಿನ್ನಲು ಕರೆದೊಯ್ದೆನೋ ಎನಿಸಿದ ಕ್ಷಣವಾಗಿತ್ತು ಚೈತ್ರಾಗೆ. ಅವಳಿಗೆ ಈ ಥರ ಆಗುತ್ತೆ ಅಂತ ನಂಗೆ ನಿಜವಾಗ್ಲೂ ಗೊತ್ತಿರಲಿಲ್ಲ ಅತ್ತೆ. ಗೊತ್ತಿದ್ರೆ ನಾನು ಕರ್ಕೊಂಡು ಹೋಗ್ತಾ ಇರಲಿಲ್ಲ ಎಂದು ಅವಳು ಕಣ್ಣೀರು ಹಾಕಿದಾಗ ಮಾಳವಿಕಾ ಅವರು ಸ್ವಲ್ಪ ಮೆತ್ತಗಾಗಿದ್ದರು. ಅವಳು ಬಾಡಿದ ಮುಖ ಹೊತ್ತು ದಿಯಾಳ ರೂಮ್ಗೆ ಬಂದಿದ್ದಳು. ಅಕ್ಕ, ಅತ್ತೆ ನಿಮ್ಮನ್ನ ಏನಾದರೂ ಹೇಳಿದ್ರಾ? ಖಂಡಿತ ಹೇಳಿರ್ತಾರೆ. ಸಾರಿ ಅಕ್ಕ, ನನ್ನ ಕ್ಷಮಿಸ್ಬಿಡಿ ಎಂದು ಅವಳ ಬಳಿ ಕ್ಷಮೆ ಕೇಳಿದ್ದಳು ದಿಯಾ. ಅತ್ತೆ ಹೇಳೋದು ಸರಿಯಾಗೇ ಇದೆ. ನಾನು ಸ್ವಲ್ಪ ಯೋಚನೆ ಮಾಡಬೇಕಾಗಿತ್ತು. ಸದ್ಯ ಈಗ ನಿಂಗೆ ಕಡಿಮೆ ಆಯ್ತಲ್ಲ, ನಂಗೆ ಟೆನ್ಷನ್ ಕಡಿಮೆ ಆಯಿತು ಹೇಳಿದಳು ಚೈತ್ರ. ಆ ಘಟನೆಯ ಬಳಿಕ ದಿಯಾ ಖಾರ ತಿನ್ನಲು ತುಂಬ ಭಯಪಡುತ್ತಿದ್ದಳು. 5ನೇ ತಿಂಗಳಿಗೆ ಮನೋಹರ್ ಅವರು ಸೊಸೆಗೆ ಒಂದು ಜೊತೆ ಪಚ್ಚೆಯ ಕಲ್ಲುಗಳಿದ್ದ ಚಿನ್ನದ ಬಳೆ ಮಾಡಿಸಿ ತಂದುಕೊಟ್ಟರು. ಮಾಳವಿಕಾ ಅವರು ಹೆರಿಗೆ ಸುಖವಾಗಿ ಆಗಲೆಂದು ತಮ್ಮ ಮನೆದೇವರಿಗೆ ಹರಕೆ ಕಟ್ಟಿಕೊಂಡಿದ್ದರು. 7ನೇ ತಿಂಗಳಲ್ಲಿ ಸೀಮಂತ ಮಾಡಿ ದಿಯಾಳನ್ನು ತವರಿಗೆ ಕಳುಹಿಸಬೇಕೆಂದು, ಮೊದಲ ಬಾಣಂತನ ತವರಲ್ಲಿ ಆಗಬೇಕೆಂದು ಸಂಪ್ರದಾಯವಾದ್ದರಿಂದ ತಾವು ಮಗಳನ್ನು ತಮ್ಮ ಅಣ್ಣನ ಮನೆಗೆ ಕರೆದೊಯ್ಯುವುದಾಗಿ ಅವಳ ತಂದೆ ಬಂದು ಕೇಳಿಕೊಂಡಿದ್ದರು. ಸಂಪ್ರದಾಯಗಳನ್ನು ಮೀರುವಂತಿಲ್ಲವಲ್ಲ. ಆದ್ದರಿಂದ ಮಾಳವಿಕಾ ಅವರು ತಮ್ಮ ಸಮ್ಮತಿ ಸೂಚಿಸಿದ್ದರು. ಆ ಸಂದರ್ಭದಲ್ಲಿ ಇಶಾನ್ ಮನೆಯಲ್ಲಿ ಇರಲಿಲ್ಲ. ತಾಯಿಯ ಮೂಲಕ ವಿಷಯ ತಿಳಿದ ಇಶಾನ್ ಕಿಡಿಯಾಗಿದ್ದ. ಪತ್ನಿಯ ಬಳಿ ಹಾರಾಡಿದ್ದ. ನಿಂಗೆ ತವರ್ಮನೆನೇ ಇಷ್ಟ ಅಂತ ಕಾಣುತ್ತೆ. ನೀನು ಅಲ್ಲಿಗೆ ಯಾಕೆ ಹೋಗ್ಬೇಕು? ಹಾಗೆ ನೋಡಿದ್ರೆ ಹಾಸ್ಪಿಟಲ್ ನಮ್ಮ ಮನೆಗೆ ಹತ್ತಿರವಾಗಿಯೇ ಇದೆ. ನಿನ್ನ ದೊಡ್ಡಪ್ಪನ ಮನೆಯಲ್ಲಿ ನಿನ್ನ ಹೇಗೆ ನೋಡ್ಕೋತಾರೋ ಹಾಗೆ ನಾವು ನೋಡ್ಕೋತೀವಿ. ನಿಂಗೇನು ಕಡಿಮೆ ಆಗಿರೋದಿಲ್ಲಿ? ಇಶಾನ್ ಸ್ವಲ್ಪ ಅಸಮಾಧಾನದಿಂದ ದಿಯಾಳನ್ನು ಪ್ರಶ್ನಿಸಿದಾಗ, ನೋಡಿಶು, ನಾನು ನೋಡ್ತಾನೆ ಬಂದಿದ್ದೀನಿ. ಇಲ್ಲಿಗೆ ಬಂದಾದ್ಮೇಲೆ ನಾನು ಒಂದ್ಸಲಾನೂ ತವರ್ಮನೆಗೆ ಅಂತ ಹೋಗಿ 2 ದಿನ ಆರಾಮವಾಗಿ ಕೂತಿದ್ದಿಲ್ಲ. ಆವತ್ತು ಅಮ್ಮ ನನ್ನ ಕರ್ಕೊಂಡು ಹೋಗೋಕೆ ಬಂದಾಗ ನೀನು ಬೇಡ ಅಂದೆ. ನಮ್ಮಪ್ಪ ಅಮ್ಮ ಕೂಡ ಅದಕ್ಕೆ ಅಡ್ಡಿ ಮಾಡಲಿಲ್ಲ. ನೀನೀಗ ಹೇಳೋದು ತುಂಬ ಚೆನ್ನಾಗಿದೆ ಇಶು. ತವರಿಗೆ ಬಾಣಂತನಕ್ಕೆ ಅಂತ ಹೋದ್ರೆ ಅತ್ತೆ ಮನೇಲಿ ಸರಿಯಾಗಿ ನೋಡ್ಕೊಳ್ಳೋದಿಲ್ಲ ಅಂತಾನಾ? ನೀನು ಯಾಕೆ ಅಲ್ಲೇ ಬಂದು ಇರಬಾರ್ದು? ನಿಂಗೂ ಆಫೀಸ್ಗೆ ಅಲ್ಲಿಂದ ತುಂಬ ಹತ್ತಿರ ಆಗುತ್ತೆ. ನಮ್ಮನೆಯವರು ನಿನ್ನ ಚೆನ್ನಾಗಿ ನೋಡಿಕೊಳ್ಳೋಲ್ವಾ? ಇಂದೇಕೋ ತಡೆಯಲಾಗಲಿಲ್ಲ ದಿಯಾಗೆ. ಆದ್ದರಿಂದ ಅವನಿಗೆ ಮರುಪ್ರಶ್ನೆ ಹಾಕಿದ್ದಳು. ಅವಳ ಮಾತು ಕೇಳುತ್ತಲೇ ಇಶಾನ್ ಹುಬ್ಬು ಗಂಟಿಕ್ಕಿದ.
ಹುಂ, ಬಹಳ ಚೆನ್ನಾಗಿರುತ್ತೆ. ಮಗಳು ಬಂದ್ಲೂಂತ ಹಿಂದೆ ಅಳಿಯನೂ ಗಂಟು ಬಿದ್ದ ಅಂತ ತಿಳ್ಕೊಳ್ಳೋಲ್ವಾ ನಿಮ್ಮ ಮನೆಯವರು? ಅವಳನ್ನು ಪ್ರಶ್ನಿಸಿದಾಗ, ನೋಡಿದ್ಯಾ ಇಶು, ನಿನ್ನ ಬೇರೆಯವರು ಅಂದ್ಕೊಳ್ಳೋ ಹಾಗೇನೆ ಒಂದು ಬಾಣಂತನ ಮಾಡುವ ಯೋಗ್ಯತೆ ಇಲ್ಲ ಇವರಿಗೆ ಅಂತ ಜನ ನಮ್ಮ ಅಪ್ಪ ಅಮ್ಮನ್ನ ಅನ್ನೋಲ್ವಾ ಎಂದವಳು ಎದುರು ಉತ್ತರ ಕೊಟ್ಟಾಗ ಇಶಾನ್ ಅಂದಿದ್ದ, ಹೋ, ಒಟ್ನಲ್ಲಿ ನಿಂಗೆ ತವರಿಗೆ ಹೋಗಿ ನನ್ನ ಕಾಟದಿಂದ ತಪ್ಪಿಸಿಕೊಳ್ಳೋದು ತುಂಬ ಇಷ್ಟ ಅಂತ ಅನ್ನಿಸುತ್ತೆ. ಅವನ ಬಿರುಮಾತು ಕೇಳಿ ದಿಯಾಳ ಮುಖ ಸಪ್ಪಗಾಗಿತ್ತು. ನಿನ್ ಜೊತೆ ವಾದ ಮಾಡಿ ಪ್ರಯೋಜನ ಇಲ್ಲ. ನಾಳೆ ನಮ್ಮಮ್ಮ ಅಪ್ಪ ಬಂದ್ರೆ ನಾನು ಬರೋಲ್ಲ ಅಂತ ನೇರವಾಗಿ ಅವರಿಗೆ ಹೇಳ್ಬಿಡ್ತೀನಿ. ಸುಮ್ನೆ ಈ ಕಾರಣಕ್ಕಾಗಿ ನಮ್ಮಿಬ್ರ ಮಧ್ಯೆ ಮನಸ್ತಾಪ ಯಾಕೆ? ಅವಳು ಆ ವಿಷಯಕ್ಕೆ ಪೂರ್ಣವಿರಾಮ ಹಾಕುವ ಉದ್ದೇಶದಿಂದ ಹೇಳಿದ್ದಳು. ಅವಳಿಗೂ ಈಗ ತಾಯಿಯ ಮಮತೆಯ ಸ್ಪರ್ಶ, ಅವರ ಒಡನಾಟ ಬೇಕು ಎನಿಸುತ್ತಿತ್ತು. ಯಾರು ಏನೇ ಹೇಳಿದರೂ ಹೆತ್ತ ತಾಯಿಯ ಸ್ಥಾನವನ್ನು ಯಾರಿಂದಲೂ ತುಂಬಲು ಸಾಧ್ಯವಿಲ್ಲ ಅಲ್ಲವೇ? ಮಾತ್ರವಲ್ಲ, ಅವರ ಮನಸ್ಸು ನೋಯಿಸಲು ಮನಸ್ಸಿಲ್ಲ ದಿಯಾಗೆ. ಅವಳು ಕಣ್ಣೀರು ಹಾಕಿಕೊಂಡು ಸರಕ್ಕನೆ ರೂಮ್ನಿಂದ ಹೊರಗೆ ಬಂದು ಬಿಟ್ಟಿದ್ದಳು. ಅವಳ ಕಣ್ಣೀರು ಕಾಣುತ್ತಲೇ ಇಶಾನ್ ಮೆತ್ತಗಾಗಿದ್ದ. ತಾನು ಅಷ್ಟು ಒರಟಾಗಿ ಅವಳ ಬಳಿ ಮಾತಾಡಬಾರದಾಗಿತ್ತು. ಕೂಡಲೇ ಅವನು ಕೂಡ ಅವಳ ಹಿಂದೆ ಅವಳಿಗಾಗಿ ಬಂದಾಗ ಅವಳು ಕೆಳಗಿಳಿದು ಹೋಗಿ ಅವನ ತಾಯಿಯ ಮುಂದೆ ಕುಳಿತು ಮಾತಾಡುತ್ತಿದ್ದಳು. ಇಶಾನ್ ಮೇಲಿನಿಂದಲೇ, ದಿಯಾ, ಒಂದ್ನಿಮಿಷ ಬರ್ತೀಯಾ, ನಿನ್ನ ಹತ್ರ ಏನೋ ಹೇಳ್ಬೇಕಾಗಿತ್ತು ಎಂದು ಕರೆದಾಗ ಹಾಲ್ನಲ್ಲಿ ಸೋಫಾದ ಮೇಲೆ ಕುಳಿತು ಮಾತಾಡುತ್ತಿದ್ದ ಮಾಳವಿಕಾ ಅವರು, ಅವಳೇನು ಬಿಡಿ ಹುಡುಗಿನಾ ಮೂರು ಹೊತ್ತು ನಿನ್ನ ಮುಂದೆ ಕೂತ್ಕೊಂಡು ನೀನು ಹೇಳಿದ ಹಾಗೆ ಕುಣಿಯೋಕೆ? ಸದ್ಯ ಅವಳನ್ನ ತವರ್ಮನೆಗೆ ಕಳಿಸ್ಬಿಟ್ರೆ ಸಾಕು ಅನ್ನಿಸ್ಬಿಟ್ಟಿದೆ. ಸ್ವಲ್ಪ ದಿನ ಆದ್ರೂ ನಿನ್ನ ಕೈಗೆ ಸಿಗ್ದೆ ಹಾಯಾಗಿ ಇರ್ಲಿ. ಮೊದಲೇ ಪತ್ನಿಯ ಕಣ್ಣೀರು ಕಂಡು ಮೆತ್ತಗಾಗಿದ್ದವನು ಈಗ ತಾಯಿಯ ಬಳಿಯೂ ಗದರಿಸಿಕೊಂಡು ಮುಖ ಚಿಕ್ಕದು ಮಾಡಿಕೊಂಡಾಗ ದಿಯಾಗೆ ಅಯ್ಯೋ ಪಾಪ ಎನಿಸಿತು. ತುಂಬಿದ ಗರ್ಭಿಣಿ ಮಗಳನ್ನು ದುಬೈಗೆ ಕರೆದುಕೊಂಡು ಹೋಗಲು ತಂದೆ ತಾಯಿ ಇಬ್ಬರಿಗೂ ಮನಸ್ಸಿರಲಿಲ್ಲ. ಅದರ ಬದಲಾಗಿ ತಾಯಿ ಅವಳ ದೊಡ್ಡಪ್ಪನ ಮನೆಯಲ್ಲಿದ್ದು ಮಗಳ ಬಾಣಂತನ ಮಾಡುವುದಾಗಿ ಹೇಳಿದ್ದರು. ದಿಯಾ ಈಗ ಅತ್ತೆಯ ಬಳಿ ಹೇಳಿದಳು, ಅಮ್ಮ, ನಾನು ದೊಡ್ಡಪ್ಪನ ಮನೆಗೆ ಹೊರಟು ಹೋಗ್ತೀನಿ ಅಂತ ನಿಮ್ಮ ಮಗ ಮುಖ ಚಿಕ್ಕದು ಮಾಡ್ಕೊಂಡು ಹೋದ್ರು. ನಂಗೆ ಏನ್ಮಾಡ್ಬೇಕು ಅಂತ ತೋಚ್ತಾ ಇಲ್ಲ. ಹೋಗ್ದೇ ಇದ್ರೆ ಅವರು ಬೇಜಾರು ಮಾಡ್ಕೋತಾರೆ, ಅವರ ಮನಸ್ಸಿಗೆ ನೋವಾಗುತ್ತೆ. ಹೋದ್ರೆ. ಮುಂದೆ ಮಾತಾಡಲು ಸಾಧ್ಯವಾಗಲಿಲ್ಲ ದಿಯಾಗೆ. ಅವಳ ಕಣ್ಣುಗಳು ತುಂಬಿ ಹರಿದಿದ್ದವು. ಗಂಟಲು ಕಟ್ಟಿತ್ತು. ಅಂದು ಭಾನುವಾರವಾದರೂ ಇಶಾನ್ ಆಗ ಎಲ್ಲಿಗೋ ಹೊರಟು ಹೋಗಿದ್ದ. ಮಧ್ಯಾಹ್ನ ಊಟಕ್ಕೂ ಬಂದಿರಲಿಲ್ಲ. ದಿಯಾಗೆ ಆತಂಕವಾಗಿ ಅವನಿಗೆ ಕಾಲ್ ಮಾಡಿದಾಗ, ಸ್ವಲ್ಪ ಶಾಪಿಂಗ್ ಮಾಡೋಣ ಅಂತ ಬಂದಿದ್ದೀನಿ. ನನ್ನ ಕೆಲಸ ಇನ್ನೂ ಮುಗಿದಿಲ್ಲ. ಇನ್ನೊಂದು ಅರ್ಧ ಗಂಟೆ ಶಾಪಿಂಗ್ ಮಾಡೋದಿದೆ. ಇಲ್ಲೇ ಹೋಟೆಲ್ನಲ್ಲಿ ಏನಾದ್ರೂ ತಿಂದ್ಕೊಂಡು ಬರ್ತೀನಿ. ನೀನು ನಿನ್ನ ಸಮಯಕ್ಕೆ ಸರಿಯಾಗಿ ಊಟ ಮಾಡು, ನಂಗೋಸ್ಕರ ಕಾಯ್ಬೇಡ ಎಂದು ಪತ್ನಿಯ ಬಳಿ ಹೇಳಿದ್ದ. ಕೈಯಲ್ಲಿ ನಾಲ್ಕಾರು ಪ್ಯಾಕೆಟ್ಗಳನ್ನು ಹಿಡಿದುಕೊಂಡು ತನ್ನ ಪರ್ಚೇಸ್ ಮುಗಿಸಿಕೊಂಡು ಬಂದ ಇಶಾನ್ ಮುಖದಲ್ಲಿ ಹಿಂದಿನ ಗೆಲುವು ಇರಲಿಲ್ಲ. ಆದರೆ ಮಾಮೂಲಿಯಾಗಿ ಅವಳೊಂದಿಗೆ ಮಾತಾಡುತ್ತಿದ್ದ, ಹರಟುತ್ತಿದ್ದ. ಅವನು ನಗುತ್ತಿದ್ದರೂ ಅದು ತೋರಿಕೆಯ ನಗು ಎಂದು ದಿಯಾಗೆ ಗೊತ್ತಾಗಿತ್ತು. ಇವರಿಲ್ಲಿ ಇಷ್ಟು ಬೇಸರಿಸಿಕೊಂಡಿದ್ದರೆ ತಾನು ತವರುಮನೆಗೆ ಹೋಗಿ ನೆಮ್ಮದಿಯಾಗಿರಲು ಸಾಧ್ಯವೇ? ಅದಕ್ಕಾಗಿ ಅವಳೊಂದು ನಿರ್ಧಾರಕ್ಕೆ ಬಂದಿದ್ದಳು. ಅಂದು ರಾತ್ರಿ ಮಲಗಿದಾಗ ಅವನ ತಲೆಗೂದಲಲ್ಲಿ ಮೃದುವಾಗಿ ಕೈಯಾಡಿಸುತ್ತಾ ದಿಯಾ ತನ್ನ ನಿರ್ಧಾರವನ್ನು ಇಶಾನ್ಗೆ ಹೇಳಿದಳು.
ನಾನು ಬಾಣಂತನಕ್ಕೆ ಅಂತ ಎಲ್ಲಿಗೂ ಹೋಗಲ್ಲ ಇಶು, ಇಲ್ಲೇ ಇದ್ಬಿಡ್ತೀನಿ. ಈಗ ನಿಂಗೆ ಸಮಾಧಾನನಾ? ಮೊದಲಿನ ತರಹ ನನ್ನ ಹತ್ರ ನಗ್ನಗ್ತಾ ಮಾತಾಡ್ತೀಯಾ ಎಂದು ದಿಯಾ ಕೇಳಿದಾಗ ಇಶಾನ್ ಅವಳನ್ನು ಅಪ್ಪಿ ಮುತ್ತಿನ ಮಳೆಗರೆದ. ಅಯ್ಯೋ ಚಿನ್ನ, ಅದಕ್ಕೆ ಅಷ್ಟೊಂದು ಬೇಜಾರು ಮಾಡ್ಕೋತಾರಾ? ಅದು ನನಗೆ ನಿನ್ನ ಮೇಲಿರೋ ಪ್ರೀತಿಯಿಂದ ನೀನು ಹೋಗಬೇಡ ಅಂತ ನಾನು ಹೇಳಿದ್ದು. ನಿನ್ನ ಬಿಟ್ಟಿರೋಕೆ ನನಗೆ ತುಂಬ ಬೇಜಾರು ಮಾತ್ರ ಅಲ್ಲ, ತುಂಬ ಕಷ್ಟ ಆಗುತ್ತೆ. ಅದಕ್ಕೆ ನಾನು ಹಾಗೆ ಹೇಳಿದ್ದಷ್ಟೇ. ಅದನ್ನೆಲ್ಲ ನೀನು ಸೀರಿಯಸ್ ಆಗಿ ತಗೋಬೇಡ. ನೀನು ಬೆಂಗಳೂರಲ್ಲೇ ಇರ್ತೀಯಲ್ಲ, ದಿನ ಬೆಳಗ್ಗೆ ಸಂಜೆ ನಿಂಗೆ ಅಟೆಂಡೆನ್ಸ್ ಒಪ್ಪಿಸಿ ಆಫೀಸ್ಗೆ ಹೋಗ್ತೀನಿ, ಸರಿನಾ? ಅವಳನ್ನು ಪ್ರಶ್ನಿಸಿದ ಇಶಾನ್. ಈ ಕಥೆಯ ಮುಂದಿನ ಭಾಗ ಮುಂದಿನ ಸಂಚಿಕೆಯಲ್ಲಿ ಮುಂದುವರಿಯುವುದು. ವೀಕ್ಷಕರೇ, ನಾನು ಹಾಕೋ ಕಥೆಗಳು ನಿಮಗೆ ಇಷ್ಟವಾಗಿದ್ದಲ್ಲಿ ನನ್ನ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿ, ನನ್ನ ವಿಡಿಯೋವನ್ನು ಲೈಕ್ ಮಾಡಿ, ನಿಮ್ಮ ಆಪ್ತರಿಗೆ ನನ್ನ ವಿಡಿಯೋವನ್ನು ಶೇರ್ ಮಾಡಿ, ನಿಮ್ಮ ಅನಿಸಿಕೆ ಅಭಿಪ್ರಾಯಗಳನ್ನು ಕಮೆಂಟ್ ಮಾಡಿ ತಿಳಿಸೋ ನನಗೆ ಸಪೋರ್ಟ್ ಮಾಡಬೇಕಾಗಿ ವಿನಂತಿಸಿಕೊಳ್ತೀನಿ. Thank you for watching.